ಭಾರತದಲ್ಲಿ ಜಾತಿ ಪದ್ಧತಿ ಇಲ್ಲದ ಕಾಲ ಯಾವತ್ತಾದರೂ ಇತ್ತಾ? ಈ ಪ್ರಶ್ನೆಗೆ ಹೌದು ಅನ್ನೋ ಉತ್ತರ ಕೊಡ್ತಾರೆ ಇತಿಹಾಸಕಾರರು. ಯಾವಾಗ ರೀ ಜಾತಿ ಇಲ್ದಿರೋ ಕಾಲ ನಮ್ಮಲ್ಲಿ? ಋಗ್ವೇದಗಳ ಕಾಲದಲ್ಲಿ ನಮ್ಮಲ್ಲಿ ಜಾತಿ ಪದ್ಧತಿ ಇರಲಿಲ್ಲ ಅಂತ ಹೇಳ್ತಾರೆ. ಎಲ್ಲ ವೇದ ಅಲ್ಲ, ಋಗ್ವೇದಗಳ ಕಾಲದಲ್ಲಿ. ನಿಮಗೆ ಗೊತ್ತಿರೋ ಹಾಗೆ ವೇದಗಳಲ್ಲಿ 4 ರೀತಿ ವೇದ ಇದೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಅದರಲ್ಲಿ ಋಗ್ವೇದ ಅತ್ಯಂತ ಹಳೆಯ ಕಾಲದಲ್ಲಿ ರಚನೆಯಾದ ವೇದ. ಸಿಂಧೂ ನಾಗರಿಕತೆಯ ನಾಶಕ್ಕೂ ಮೊದಲು ಅಥವಾ ಸಿಂಧೂ ನಾಗರಿಕತೆಯ ನಾಶದ ಜೊತೆ ಜೊತೆಗೆ ಇದು ರಚನೆಯಾಗಿತ್ತು ಅಂತ ನಂಬಲಾಗಿದೆ. ಇದರ ಕಾಲಘಟ್ಟವನ್ನ ಕ್ರಿಸ್ತಪೂರ್ವ 1500ರಿಂದ 1200ರ ತನಕ ಅದರ ನಡುವಿನ ಅವಧಿ ಅಂತ ಹೇಳ್ತಾರೆ. ಈ ಕಾಲಘಟ್ಟದಲ್ಲಿ ಏನೇನೆಲ್ಲ ಆಯಿತು ಅನ್ನೋ ಬಗ್ಗೆ ಋಗ್ವೇದದಲ್ಲಿ ಸಾಕಷ್ಟು ಉಲ್ಲೇಖಗಳನ್ನ ಕೊಡಲಾಗಿದೆ. ಸ್ನೇಹಿತರೆ, ಋಗ್ವೇದಗಳ ಕಾಲದ ಸಾಮಾಜಿಕ ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ಗಮನಿಸಬೇಕಾದ ಅಂಶ ಅಂದ್ರೆ ಅದು ಜಾತಿ ರಹಿತ ಪದ್ಧತಿ. ಯಾಕಂದ್ರೆ ಈ ಕಾಲದಲ್ಲಿ ಎಲ್ಲೂ ಜಾತಿಗಳ ಬಗ್ಗೆ ಉಲ್ಲೇಖಗಳೇ ಸಿಗೋದಿಲ್ಲ. ಹುಟ್ಟಿನಿಂದ ಮೇಲು ಕೀಳು ಅಂತ ಹೇಳಿಲ್ಲ, ಆದರೆ ವರ್ಗ ವ್ಯವಸ್ಥೆ ಇತ್ತು, ವೃತ್ತಿ ಆಧಾರಿತ ವ್ಯವಸ್ಥೆ ಇತ್ತು ಅಂತ ನಂಬಲಾಗಿದೆ. ಋಗ್ವೇದದಲ್ಲೂ ಕೂಡ ಇದರ ಬಗ್ಗೆ ಉಲ್ಲೇಖಗಳು ಸಿಗ್ತವೆ. ಪುರುಷ ಸೂಕ್ತದಲ್ಲಿ ಪುರುಷನನ್ನ ವಿಭಜಿಸಿದಾಗ ಅವನ ಬಾಯಿಯಿಂದ ಬ್ರಾಹ್ಮಣರು, ಭುಜದಿಂದ ರಾಜನ್ಯ ಅಂದ್ರೆ ಕ್ಷತ್ರಿಯರು, ತೊಡೆಗಳಿಂದ ವೈಶ್ಯರು ಹಾಗೂ ಪಾದಗಳಿಂದ ಶೂದ್ರರು ಹುಟ್ಟಿದ್ರು ಅಂತ ಹೇಳ್ಕೊಂಡಿದ್ದಾರೆ. ಆದ್ರೆ ಇವರು ಯಾರನ್ನೂ ಹುಟ್ಟಿನಿಂದ ಮೇಲು ಕೀಳು ಅಂತ ಭಾವಿಸ್ತಾ ಇರಲಿಲ್ವಂತೆ. ಆಗ ವೃತ್ತಿ ಆಧಾರಿತ ವರ್ಣ ವ್ಯವಸ್ಥೆ ಮಾತ್ರ ಇತ್ತು ಅಂತ. ಅಂದ್ರೆ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ್ದ ಮಕ್ಕಳು ಬ್ರಾಹ್ಮಣನೂ ಆಗ್ಬೋದಾಗಿತ್ತು, ಅವನ ಸಾಮರ್ಥ್ಯಾನುಸಾರ ಕ್ಷತ್ರಿಯನೂ ಆಗ್ಬೋದಾಗಿತ್ತು, ಶೂದ್ರನೂ ಆಗ್ಬೋದಾಗಿತ್ತು. ವ್ಯಕ್ತಿಗಳಿಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಅನ್ನೋ ಗುರುತನ್ನ ಅವರ ಮಾನಸಿಕ, ದೈಹಿಕ ಹಾಗೂ ಉದ್ಯೋಗದ ಸಾಮರ್ಥ್ಯಗಳ ಆಧಾರದ ಮೇಲೆ ಕೊಡ್ಲಾಗ್ತಾ ಇತ್ತು. ಈ ಮೂರಕ್ಕೂ ಸಲ್ಲದೆ ಹೊರಗೆ ಉಳಿದವರನ್ನ ಶೂದ್ರರು ಅಂತ ಕರೆಯಲಾಗ್ತಾ ಇತ್ತು. ಇದು ಹುಟ್ಟಿನಿಂದ ಬರ್ತಾ ಇರಲಿಲ್ಲ. ಒಂದೇ ತಾಯಿಗೆ 4 ಮಕ್ಕಳಿದ್ರೆ 4 ಮಕ್ಕಳು 4 ತರ ಆಗ್ತಾ ಇದ್ರು, ಆಗಬಹುದಾಗಿತ್ತು. ಆ ರೀತಿ ವ್ಯವಸ್ಥೆ ಇತ್ತು ಅಂತ ಉಲ್ಲೇಖ ಮಾಡಲಾಗತ್ತೆ. ಜೊತೆಗೆ ಇನ್ನೂ ಇಂಟ್ರೆಸ್ಟಿಂಗ್ ಅಂದ್ರೆ ಈ 4 ರೀತಿಯ ವರ್ಗಗಳಿದ್ವಲ್ಲ, ಅಸಮಾನತೆ ಇರಲಿಲ್ಲ, ಅಂತರ್ಜಾತೀಯ ವಿವಾಹ ಪದ್ಧತಿ ಇರ್ತಾ ಇತ್ತು. ಬ್ರಾಹ್ಮಣನಾದವನು ಅಂದ್ರೆ ಅಂದಿನ ಆ ಥರದ ಬ್ರಾಹ್ಮಣನಾದವನು ಕ್ಷತ್ರಿಯ ಮಗಳನ್ನ ಅಂದ್ರೆ ರಾಜಸ್ತ್ರೀಯನ್ನ ಮದುವೆಯಾಗಬಹುದಾಗಿತ್ತು. ಹಾಗೆ ಶೂದ್ರನೊಂದಿಗೂ ಬೇರೆ ವರ್ಗದವರು ವೈವಾಹಿಕ ಸಂಬಂಧವನ್ನ ಹೊಂದಬಹುದಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಋಗ್ವೇದದಲ್ಲಿ ಒಬ್ಬ ಕರ್ತೃ, ನಾನು ಕವಿ, ನನ್ನ ತಂದೆ ವೈದ್ಯ, ನನ್ನ ತಾಯಿ ಧಾನ್ಯ ಬೀಸ್ತಾಳೆ ಅಂತ ಹೇಳ್ಕೊಂಡಿದ್ದಾನೆ. ಸೊ ಇಲ್ಲಿ ಒಂದೇ ಕುಟುಂಬದಲ್ಲಿ ಬ್ರಾಹ್ಮಣ, ವೈಶ್ಯ, ಶೂದ್ರ ಎಲ್ಲರೂ ಹುಟ್ಟೋಕೆ ಅವಕಾಶ ಇತ್ತು. ಅದು ಜಾಬ್ ಆಧಾರದ ಮೇಲೆ, ಅವರವರ ಸಾಮರ್ಥ್ಯದ ಆಧಾರದ ಮೇಲೆ ಅವರು ಜಾಬ್ ತಗೊಂಡು ಈಗಿನ ಕಾಲದಲ್ಲಿ ಒಂದೇ ತಾಯಿ ಮಕ್ಕಳು ಡಾಕ್ಟರ್, ಇಂಜಿನಿಯರ್ ಎಲ್ಲ ಬೇರೆ ಬೇರೆ ಆಗ್ಬೋದು, ಆ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದು. ಆಗ ಜಾತಿ ಇರಲಿಲ್ಲ ಅಂತ ಹೇಳ್ತಾರೆ. ಎಲ್ಲಿವರೆಗೂ ಹೇಳ್ತಾರೆ ಅಂದ್ರೆ ಸ್ನೇಹಿತರೆ, ಇವರು ಶೂದ್ರರು ಮಾಡುವ ಅಂದ್ರೆ ಅಂದಿನ ಆ ಥರದ ಶೂದ್ರರು ಮಾಡುವ ಆಹಾರ ಸೇವನೆಯನ್ನ ಕೂಡ ಎಲ್ಲರೂ ಮಾಡ್ತಿದ್ರು. ಯಾವುದೇ ಮೇಲು ಕೀಳು ಇರಲಿಲ್ಲ, ಮುಟ್ಟೋದ್ರ ಬಗ್ಗೆ ಕೂಡ ಏನು ಸಮಸ್ಯೆ ಇರಲಿಲ್ಲ.
ಜೊತೆಗೆ ಈ ವರ್ಣ ವ್ಯವಸ್ಥೆ ಏನಿದೆ ಅದು ಶಾಶ್ವತವೂ ಆಗಿರಲಿಲ್ಲ. ಒಂದಷ್ಟು ವರ್ಷಗಳ ಕಾಲ ಮಾತ್ರ ಅದು ಇರ್ತಾ ಇತ್ತು. ಅದಾದ್ಮೇಲೆ ಆತ ಬೇರೆ ಕೆಲಸ ಮಾಡಿ ಅರ್ಹತೆಯನ್ನು ಗಳಿಸ್ಕೊಂಡ್ರೆ ಮತ್ತೆ ಆ ಅರ್ಹತೆಗೆ ತಕ್ಕ ಹಾಗೆ ಆತನ ಐಡೆಂಟಿಟಿ ಕೂಡ ಚೇಂಜ್ ಆಗ್ತಾ ಇತ್ತು. ಆ ಹೊಸ ಐಡೆಂಟಿಟಿಯೊಂದಿಗೆ ಗುರುತಿಸಲಾಗ್ತಾ ಇತ್ತು. ಉದಾಹರಣೆಗೆ ಈಗ 5 ವರ್ಷ ಲಾಯರ್ ಆಗಿ ಕೆಲಸ ಮಾಡಿದ್ದ ಆತ ಮುಂದೆ ಅದು ಬಿಟ್ಟು ಮರಗೆಲಸಕ್ಕೆ ಹೋದ್ರೆ ಆತ ಲಾಯರ್ ಕೆಲಸ ಮಾಡೋ ತನಕ ಲಾಯರ್ ಆಗ್ತಿದ್ದ, ಆಮೇಲೆ ಮರಗೆಲಸ ಶುರು ಮಾಡಿದ್ಮೇಲೆ ಮರಗೆಲಸ ಆಗ್ತಿದ್ನಲ್ಲ, ಆ ರೀತಿಯ ವ್ಯವಸ್ಥೆ ಇತ್ತು ಆ ಕಾಲದಲ್ಲಿ. ಆದರೆ ಋಗ್ವೇದ ಕಾಲದ ನಂತರ ಇದು ಬದಲಾಯಿತು. ಅದನ್ನ ಜಾತಿಯನ್ನಾಗಿ ಮಾಡಿಕೊಂಡು ತಮ್ಮ ಸ್ವಾರ್ಥಕ್ಕೆ ಬಳಸಿಕೊಂಡ್ರು ಅಂತ ಹೇಳಲಾಗತ್ತೆ. ಅಂದ್ರೆ ಹೇಗೆ ಚೇಂಜ್ ಆಯಿತು ಅಂದ್ರೆ, ಲಾಯರ್ ಮಗ ಲಾಯರ್, ಮರಗೆಲಸ ಮಾಡೋನ್ ಮಗ ಮರಗೆಲಸ, ಬ್ರಾಹ್ಮಣನ ಮಗ ಬ್ರಾಹ್ಮಣ, ಕ್ಷತ್ರಿಯನ ಮಗ ಕ್ಷತ್ರಿಯ ಅಂತ ಹುಟ್ಟಿನ ಆಧಾರದಲ್ಲಿ ಜಾತಿ ಡಿಸೈಡ್ ಮಾಡೋಕೆ ಶುರು ಮಾಡಿ ಹಂತ ಹಂತವಾಗಿ ಸಮಾಜದಲ್ಲಿ ಅಸಮಾನತೆ ಸೃಷ್ಟಿ ಮಾಡಲಾಯಿತು ಅಂತ ಹೇಳಲಾಗತ್ತೆ. ಇನ್ನು ಇವರ ಧರ್ಮದ ವಿಚಾರಕ್ಕೆ ಬಂದರೆ ಇವರು ಪ್ರಕೃತಿಯ ಆರಾಧನೆ ಮಾಡ್ತಾ ಇದ್ರು. ಇಂದ್ರ, ವರುಣ, ವಾಯು, ಸೂರ್ಯ ಇತ್ಯಾದಿ ದೇವತೆಗಳನ್ನ ಪೂಜೆ ಮಾಡ್ತಾ ಇದ್ರು ಅಂತ ನಂಬಲಾಗಿದೆ. ಸ್ನೇಹಿತರೆ, ಇದು ಋಗ್ವೇದಗಳ ಕಾಲದ ಜನರು ಮಾಡ್ತಾ ಇದ್ದ ಜೀವನ ಹಾಗೂ ಭಾರತದಲ್ಲಿ ಹಿಂದೆ ಹೇಗೆ ಜಾತಿ ರಹಿತ ಪದ್ಧತಿ ಇತ್ತು ಅಂತ ತಿಳಿಸ್ಕೊಡೋ ಪ್ರಯತ್ನ. ಆದರೆ ಈ ರೀತಿ ವರ್ಣ ವ್ಯವಸ್ಥೆಯಲ್ಲಿದ್ದ ನಮ್ಮ ಭರತಖಂಡದಲ್ಲಿ ಮುಂದೆ ಜಾತಿ ಪದ್ಧತಿಯನ್ನು ಅನಿಷ್ಟ ಬರುತ್ತೆ. ಎಸ್, ಅನಿಷ್ಟ ಬರುತ್ತೆ. ಭಾರತದ ಸಮಾಜವನ್ನು ಒಡೆದು ಹಾಕಿದ ಅನಿಷ್ಟ ಬರುತ್ತೆ. ಜೊತೆಗೆ ಇಲ್ಲಿಂದ ನಮಗೆ ಮುಂದೆ ದೇವರುಗಳ ಬಗ್ಗೆ ಒಂದಷ್ಟು ಉಲ್ಲೇಖಗಳು ಸಿಗೋಕೆ ಶುರುವಾಗುತ್ತೆ. ಗಣೇಶ, ಕಾಳಿ ಮುಂತಾದ ದೇವರುಗಳು ನಮಗೆ ಮುಂದೆ ಹೋಗ್ತಾ ಹೋಗ್ತಾ ಹುಡುಕಿದಾಗ ಸಂಶೋಧನೆಗಳಲ್ಲಿ ಸಿಗೋಕೆ ಶುರುವಾಗುತ್ತೆ. ಹೀಗೆ ನಮ್ಮ ಸಾಂಸ್ಕೃತಿಕ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳಾಗೋಕೆ ಶುರುವಾಗುತ್ತೆ.